ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ, Shobha Venkat vlogs Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಶ್ವಯುಜ ಮಾಸದ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು ಎಲ್ಲರಿಗೂ ಕೂಡ. ನೀವು ತಿಳಿದ ಹಾಗೆ ತಿಂಗಳು ತಿಂಗಳು ಕೂಡ ಒಂದೊಂದು ಹೆಸರಲ್ಲಿ ಬರುವಂಥ ಸಂಕಷ್ಟ ಚತುರ್ಥಿ. ಈ ತಿಂಗಳು ವಕ್ರತುಂಡ ಸಂಕಷ್ಟ ಚತುರ್ಥಿ ಎಂಬ ಹೆಸರಲ್ಲಿ ಬಂದಿದೆ. ಸೊ ಆಶ್ವಯುಜ ಮಾಸದಲ್ಲಿ ಬರುವಂಥ ಸಂಕಷ್ಟ ಚತುರ್ಥಿ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ಪೂಜಾ ಸಮಯ ಯಾವುದು, ಶುಭ ಮುಹೂರ್ತ ಯಾವುದು, ಸಂಕಷ್ಟ ಚತುರ್ಥಿಯ ಮಂತ್ರಗಳು ಮತ್ತು ಮಹತ್ವವನ್ನು ತಿಳಿಯೋಣ ಈ ವಿಡಿಯೋದಲ್ಲಿ. ತನ್ನ ಗಂಡನ ಹಾಗೆ ಕುಟುಂಬ, ಆರೋಗ್ಯ ಮತ್ತು ಗಂಡನ ದೀರ್ಘ ಆಯುಷ್ಯಕ್ಕಾಗಿ ವಿವಾಹಿತ ಹಿಂದೂ ಮಹಿಳೆಯರು ಈ ದಿನದಂದು ಉಪವಾಸ ಮಾಡ್ತಾರೆ. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನ ಗಣೇಶನನ್ನು ಪೂಜಿಸುವ ಜನರು ಜೀವನವು ಸಮೃದ್ಧಿ ಮತ್ತು ಮಂಗಳಕರವಾಗಿರುತ್ತದೆ ಅನ್ನೋ ನಂಬಿಕೆ. ಆಶ್ವಯುಜ ಮಾಸದ ಸಂಕಷ್ಟ ಚತುರ್ಥಿ ವ್ರತವು ವಕ್ರತುಂಡ ಸಂಕಷ್ಟ ಚತುರ್ಥಿ ಎಂದು ಕೂಡ ಕರೀತಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ವಕ್ರತುಂಡ ಸಂಕಷ್ಟ ಚತುರ್ಥಿಯು ಎರಡು ಸಾವಿರದ ಇಪ್ಪತ್ತೈದರ ವಕ್ರತುಂಡ ಸಂಕಷ್ಟ ಚತುರ್ಥಿ ಅಕ್ಟೋಬರ್ ಹತ್ತರಂದು ಶುಕ್ರವಾರ ಆಚರಿಸಲಾಗ್ತಾ ಇದೆ. ನಾವು ಮಾಡುವಂಥ ವ್ರತಗಳು, ಪೂಜೆಗಳು ನಮ್ಮ ಕುಟುಂಬ ಹಾಗೆ ನಮ್ಮ ತಾಳಿ ಸೌಭಾಗ್ಯವನ್ನು ಕಾಪಾಡುತ್ತೆ ಅಂತಲೇ ಹೇಳಬಹುದು. ಗಣೇಶನಿಗೆ ಸಮರ್ಪಿತವಾದ ಹದಿಮೂರು ಸಂಕಷ್ಟಿ ಚತುರ್ಥಿ ಉಪವಾಸಗಳಲ್ಲಿ ವಕ್ರತುಂಡ ಸಂಕಷ್ಟ ಚತುರ್ಥಿ ತುಂಬಾ ಮುಖ್ಯವಾಗಿರೋದ್ರಿಂದ ಈ ವ್ರತನ ಪವಿತ್ರ ವ್ರತ ಗಣಪತಿಯ ವಕ್ರತುಂಡ ರೂಪದ ಪೂಜೆಗೆ ಸಮರ್ಪಿಸಲಾಗುತ್ತದೆ ಅಂತಲೇ ಹೇಳಬಹುದು. ನಮ್ಮ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ವಕ್ರತುಂಡವು ಅಷ್ಟವಿನಾಯಕರ ರೂಪದಲ್ಲಿ ಗಣೇಶನ ಮೊದಲ ರೂಪವಾಗಿದೆ ಅಂತ ಕೂಡ ಹೇಳ್ತೀವಿ. ಎಷ್ಟೊಂದು ದಂತಕಥೆಗಳ ಪ್ರಕಾರ ಮುಗ್ದಲ ಪುರಾಣವು ಮತ್ಸರಾಸುರ ಎಂಬ ರಾಕ್ಷಸನನ್ನು ವಧಿಸಲು ಗಣೇಶನು ವಕ್ರತುಂಡ ರೂಪವನ್ನು ತೆಗೆದುಕೊಂಡ್ರು ಅಂತ ಕೂಡ ಹೇಳ್ತಾರೆ. ಆದರೆ ಈ ಥರ ದಂತಕಥೆಗಳು ಇಂದ್ರ ಮತ್ತು ಇತರ ದೇವತೆಗಳನ್ನು ರಾಕ್ಷಸ ಡಂಬಾಸುರನಿಂದ ರಕ್ಷಿಸಲು ಗಣೇಶನು ವಕ್ರತುಂಡ ಅವತಾರವನ್ನು ತೆಗೆದುಕೊಂಡರು ಅಂತ ಕೂಡ ಹೇಳ್ತಾರೆ. ಈ ವರ್ಷ ವಕ್ರತುಂಡ ಸಂಕಷ್ಟ ಚತುರ್ಥಿ ಅಕ್ಟೋಬರ್ ತಿಂಗಳು ಹತ್ತರಂದು ಬಂದಿದೆ. ಅಂದರೆ ಶುಕ್ರವಾರ ದಿನ ನಾವು ಆಚರಿಸ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳಲ್ಲಿ ವಕ್ರತುಂಡ ಸಂಕಷ್ಟ ಚತುರ್ಥಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಸಂಕಷ್ಟ ಚತುರ್ಥಿ ಅಂದರೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಆಚರಿಸ್ತಾರೆ. ಇನ್ನು ಕೆಲಸ ಮಾಡೋರು, ಹೊರಗಡೆ ಕೆಲಸಕ್ಕೆ ಹೋಗೋರು ಕೂಡ ಉಪವಾಸದಿಂದ ಮಾಡ್ತಾರೆ. ಮನೆಯಲ್ಲಿ ಇರೋರು ಕೂಡ ಬೆಳಿಗ್ಗೆಯಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಬೆಳಗಿನ ಜಾವನೇ ಮನೆಯೆಲ್ಲ ಕ್ಲೀನ್ ಮಾಡಿ, ಇಲ್ಲ ಶುಕ್ರವಾರ ಪೂಜೆ ಇದೆ ಅಂದರೆ ಗುರುವಾರದಿಂದಾನೇ ಎಲ್ಲ ರೆಡಿ ಮಾಡ್ಕೋತಾರೆ. ಪೂಜೆ ಸಾಮಾನುಗಳನ್ನೆಲ್ಲ ತೊಳ್ಕೊಂಡು ದೇವರ ಕೋಣೆಯನ್ನೆಲ್ಲ ಶುಚಿಗೊಳಿಸ್ಕೊಂಡು ರೆಡಿ ಮಾಡಿಟ್ಕೋತಾರೆ. ಸೊ ಇನ್ನೊಂದು ಹೇಳಬೇಕು ಅಂತಂದರೆ, ಪೂರ್ಣಿಮೆ ದಿನ ಅಂದರೆ ಹುಣ್ಣಿಮೆ ದಿನ ಯಾರೆಲ್ಲ ಪೂಜೆ ಮಾಡಿರ್ತೀರಾ ಅಂದರೆ ಕಳಶ ಇಟ್ಟಿರ್ತೀರ.
ಸ್ವಲ್ಪ ದಿನ ಬಿಟ್ಟು ಇನ್ನೇನೋ
ಸಂಕಷ್ಟ ಚತುರ್ದಶಿ ಬಂದೇ ಬಿಡ್ತು, ಮತ್ತೆ ಕಳಸನ ಚೇಂಜ್ ಮಾಡಬೇಕಾ? ಇಲ್ಲ,
ಕಳಸನ ಚೇಂಜ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಎರಡು ಮೂರು ದಿನಕ್ಕೆಲ್ಲ ಮಾಡುವಂಥದ್ದಿಲ್ಲ ಅಲ್ವಾ? ಸೊ ಹಾಗಾಗಿ
ಬೇರೆ ದೇವರ ಪೂಜಾ ಸಾಮಗ್ರಿಗಳನ್ನು ನಾವು ಸ್ವಚ್ಛಗೊಳಿಸಬಹುದು.
ಕಳಸ ಒಂದು ಬಿಟ್ಟು ನಿಮಗೆ ಯಾವುದನ್ನೆಲ್ಲ ಕ್ಲೀನ್ ಮಾಡಬೇಕು ಅನಿಸುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಆರಾಮಾಗಿ ಪೂಜೆನ ಮಾಡ್ಕೋಬೋದು ಸಂಕಷ್ಟ ಚತುರ್ಥಿಯಲ್ಲಿ. ಮತ್ತು ಇನ್ನು ತುಂಬ ಜನ ನಾವು ಕೆಲಸಕ್ಕೆ ಹೋಗ್ತಿದ್ದೀವಿ, ಮನೆಯಲ್ಲಿ ಪೂರ್ತಿ ದಿನ ಇದೇನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆನ ಮುಗಿಸ್ಕೋಬಹುದು. ಐದು ಗಂಟೆಯಿಂದ ಸ್ಟಾರ್ಟಾಗಿ ಮಾಡಿಕೊಂಡ್ರೆ ನೀವು ಆರಾಮಾಗಿ ನೀವು ಕೆಲಸಕ್ಕೆ ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೋದು. ಇನ್ನು ಉಪವಾಸ ಮಾಡೋರು ಕೂಡ ಅಷ್ಟೇ. ಇನ್ನು ಸಂಜೆ ನಾವು ಬಂದು ಮಾಡ್ತೀನಿ ಅಂದರೆ ಐದು ಗಂಟೆ ಮೇಲಿಂದ ಎಂಟು ಗಂಟೆವರೆಗೂ ಕೂಡ ಒಳ್ಳೆಯ ಶುಭ ಲಗ್ನ ಇದೆ. ನೀವು ಆರಾಮಾಗಿ ಸಂಕಷ್ಟಹರ ಗಣಪತಿಯನ್ನು ಪೂಜಿಸ್ಬೋದು. ಸಂಜೆ ಐದು ಗಂಟೆ ಮೇಲೆಯಿಂದ ಎಂಟು ಗಂಟೆವರೆಗೂ ಟೈಮ್ ಇರೋ ಕಾರಣ ಅಭಿಷೇಕ ಪೂಜೆ ಎಲ್ಲ ಸಂಜೆ ಕೂಡ ಮಾಡ್ಕೋಬೋದು. ಸಂಜೆ ಟೈಮ್ ಆಗಲ್ಲ, ಬೆಳಗಿನ ಟೈಮು ಮಾಡ್ಕೊತೀನಿ ಅನ್ನೋರು ಆರಾಮಾಗಿ ಶುಭ ಲಗ್ನಗಳನ್ನ ಹೇಳ್ತೀನಿ ಯಾವ ಸಮಯದಲ್ಲಿ ಮಾಡ್ಕೋಬೇಕು ಅಂತ. ತುಂಬ ಒಳ್ಳೆಯ ದಿನ ಬಂದಿದೆ, ತುಂಬ ಒಳ್ಳೆಯ ಮುಹೂರ್ತ ಇದೆ. ಈ ಸಮಯದಲ್ಲಿ ನಮ್ಮ ಕುಟುಂಬಕ್ಕೋಸ್ಕರ, ನಮ್ಮ ಗಂಡನಿಗಾಗಿ ಆಗ ನಮ್ಮ ತಾಳಿ ಸೌಭಾಗ್ಯಕ್ಕಾಗಿ ಪೂಜೆ ಮಾಡಿದ್ರೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳುಗಳು ಕೂಡ ಮಾಡಬಹುದು, ಮಾಡಿ. ವಕ್ರತುಂಡ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ತೈದರ ಶುಭ ಮುಹೂರ್ತವನ್ನು ತಿಳ್ಕೊಳ್ಳೋಣ. ದಿನಾಂಕ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹತ್ತು ಶುಕ್ರವಾರ ಚತುರ್ಥಿ ತಿಥಿ ಆರಂಭವಾಗುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂಬತ್ತು ಅಂದರೆ ಗುರುವಾರ ರಾತ್ರಿ ಹತ್ತು ಐವತ್ನಾಲ್ಕರಲ್ಲಿ ತಿಥಿ ಆರಂಭವಾಗಿರುತ್ತೆ. ಚತುರ್ಥಿ ತಿಥಿ ಮುಕ್ತಾಯವಾಗುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹತ್ತರಂದು ಶುಕ್ರವಾರ ರಾತ್ರಿ ಏಳು ಮೂವತ್ತೆಂಟರವರೆಗೆ. ಓಕೆನಾ? ನೆನಪಲ್ಲಿಟ್ಕೊಳ್ಳಿ, ಮರಿಬೇಡಿ. ಹಾಗೆ ಚತುರ್ಥಿ ಚಂದ್ರೋದಯ ಸಮಯ ಬಂದು ಅಕ್ಟೋಬರ್ ಹತ್ತು ಶುಕ್ರವಾರ ರಾತ್ರಿ ಎಂಟು ಹದಿಮೂರವರೆಗೆ, ಅಂದರೆ ಐದು ಗಂಟೆಯಿಂದ ಸಂಜೆ ನೀವು ಎಂಟು ಗಂಟೆವರೆಗೂ ಆರಾಮಾಗಿ ಅಭಿಷೇಕ ಪೂಜೆಗಳನ್ನ ಮಾಡ್ಕೋಬಹುದು. ಇನ್ನು ಯಾವುದೇ ವ್ರತ ಇರಲಿ, ಪೂಜೆ ಇರಲಿ, ಏನೇ ಮಾಡಬೇಕು ಅಂತಂದರೆ ಅವುಗಳ ಮಹತ್ವವನ್ನು ಪೂರ್ತಿಯಾಗಿ ತಿಳ್ಕೊಬೇಕಲ್ವ? ಸೊ ಹಾಗಾಗಿ ವಕ್ರತುಂಡ ಸಂಕಷ್ಟ ಚತುರ್ಥಿಯ ಮಹತ್ವವನ್ನು ತಿಳ್ಕೊಳ್ಳೋಣ. ವಕ್ರತುಂಡ ಸಂಕಷ್ಟ ಚತುರ್ಥಿಯು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಇದು ತುಂಬ ಅದ್ಭುತವಾಗಿರುವಂಥ ಪವಿತ್ರವಾದ ವ್ರತವಾಗಿದೆ. ಈ ದಿನ ಗಣೇಶನನ್ನು ಪೂಜಿಸಲು ತುಂಬಾ ಶುಭ ದಿನವೆಂದು ಹೇಳ್ಬೋದು. ಸಂಕಷ್ಟ ಚತುರ್ಥಿ ಆಚರಿಸುವಂಥ ಎಲ್ಲ ಭಕ್ತರು ಕೂಡ ಈ ಪವಿತ್ರ ದಿನದಂದು ಉಪವಾಸವನ್ನು ಆಚರಿಸ್ತಾರೆ. ಹಾಗೆ ಗಣೇಶನಿಗೆ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯವನ್ನು ಕೊಟ್ಟು, ಫಲಪುಷ್ಪವನ್ನು ಕೊಟ್ಟು ಭಕ್ತಿಯಿಂದ ಪರಿಶುದ್ಧತೆಯಿಂದ ಗಣೇಶನಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಸೂರ್ಯೋದಯದ ನಂತರ ಅಥವಾ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸೂರ್ಯಾಸ್ತಮದ ನಂತರ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಅಂದರೆ ನೈವೇದ್ಯ, ಅಭಿಷೇಕ ಹೀಗೆ. ಇನ್ನು ಉತ್ತರ ಭಾರತದ ಹಲವಾರು ಭಾಗಗಳಲ್ಲಿ ಈ ದಿನ ಕರ್ವಾ ಚೌತ್ ಹಬ್ಬವನ್ನು ಕೂಡ ಆಚರಿಸ್ತಾರೆ ಅನ್ನೋ ಒಂದು ವಾಡಿಕೆ ಇದೆ. ಹಾಗಾಗಿ ಈ ಸಂಕಷ್ಟ ಚತುರ್ಥಿಯನ್ನು ಅತ್ಯಂತ ಮುಖ್ಯ ಎಂದು ಪರಿಗಣಿಸ್ತಾರೆ. ಹಾಗೆ ಈ ಪವಿತ್ರ ದಿನ ತನ್ನ ಗಂಡನ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ವಿವಾಹಿತ ಹಿಂದೂ ಮಹಿಳೆಯರು ಈ ದಿನದಂದು ಉಪವಾಸ ಮಾಡ್ತಾರೆ. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನ ಗಣೇಶನನ್ನು ಪೂಜಿಸುವ ಜನರು ಜೀವನದಲ್ಲಿ ಸಮೃದ್ಧಿ ಮತ್ತು ಮಂಗಳಕರವಾಗಿರುತ್ತದೆ ಅಂತಲೇ ಹೇಳಬಹುದು. ಈ ವ್ರತ ಆಚರಣೆ ಮಾಡೋದ್ರಿಂದ ಗಣೇಶ ತನ್ನ ಭಕ್ತರ ಎಲ್ಲ ಅಡೆತಡೆಗಳನ್ನು ತೆಗೆದು ಹಾಕುತ್ತಾರೆ ಮತ್ತು ಚತುರ್ಥಿ ಉಪವಾಸವನ್ನು ಆಚರಿಸುವವರು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೀತಾರೆ ಅಂತಲೇ ಹೇಳಬಹುದು. ಹಾಗೆ ವಕ್ರತುಂಡ ಸಂಕಷ್ಟ ಚತುರ್ಥಿಯ ಪವಿತ್ರವಾಗಿರುವಂಥ ಪೂಜಾ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನದಂದು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ನೀವು ಎಲ್ಲಿ ಪೂಜೆ ಮಾಡ್ತೀರಾ, ಹೊರಗಡೆ ಹಾಲಲ್ಲಿ ಪೂಜೆ ಮಾಡ್ತೀನಿ ಅಂದರೆ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ಒಂದು ಮರದ ಹಲಗೆ ಏನಾದರೂ ಇಟ್ಕೊಳ್ಳಿ, ಇಲ್ಲಾಂದರೆ ದೇವ್ರ ಮನೆಯಲ್ಲೇ ನಾನು ಪೂಜೆ ಮಾಡ್ತೀನಿ ಅಂತಂದರೆ ಆ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ಹಾಗೆ ಗಣೇಶನಿಗೆ ಇಷ್ಟವಾಗಿರುವಂಥ ಹೂಗಳನ್ನು ಅರ್ಪಿಸಿ, ಗರಿಕೆ, ಲಡ್ಡು, ಹಾಗೆ ಅವರಿಗೆ ಇಷ್ಟವಾಗಿರುವಂಥದ್ದು ಹೆಕ್ಕದ ಹೂವು, ಸೊ ಅದನ್ನು ಕೂಡ ಅರ್ಪಿಸ್ಬೋದು. ಹಾಗೆ ಗಣಗ್ಲು ಹೂವು ಅಂತಂದರೆ ತುಂಬಾ ಇಷ್ಟ ಗಣೇಶನಿಗೆ, ಈ ಹೂಗಳನ್ನು ಇಡ್ಬೋದು. ಹಾಗೆ ಕೆಂಪು ಬಣ್ಣದ ಹೂವು ಅಂತಂದರೆ ಗಣೇಶನಿಗೆ ತುಂಬ ಇಷ್ಟ, ಕೇಳಿದ ತಕ್ಷಣ ವರವನ್ನು ಕೊಡ್ತಾರೆ. ಅವ್ರಿಗೆ ಇಷ್ಟವಾಗಿರುವಂಥ ಹೂಗಳು, ಹಣ್ಣು, ಹಾಗೆ ಲಡ್ಡು, ಮೋದಕ, ಹೀಗೆ ಅವ್ರಿಗೆ ಇಷ್ಟವಾಗಿರುವಂಥ ಸಿಹಿ. ಏಕೆ ಅಂತಂದರೆ ಅವರಿಗೆ ತುಂಬಾ ಇಷ್ಟವಾಗಿರುವಂಥದ್ದು ಸಿಹಿ ಲಡ್ಡು ಹಾಗೆ ಮೋದಕ. ಹಾಗೆ ಭೋಜನ ಪ್ರಿಯರು ಅಂತಲೂ ಕೂಡ ಹೇಳ್ಬೋದಲ್ವ ಗಣೇಶನಿಗೆ. ಸೊ ಹಾಗಾಗಿ ತಪ್ಪದೇ ಇಷ್ಟನ್ನು ಅರ್ಪಿಸಬೇಕು. ಈ ದಿನ ಯಾವುದೇ ದೂರ್ವ ಹುಲ್ಲು ಸಿಕ್ಕಿದ್ರೂ ಕೂಡ ಗಣೇಶನಿಗೆ ಅರ್ಪಿಸಲೇಬೇಕು, ಮರಿಬೇಡಿ ಗರಿಕೆ ದೂರ್ವ ಅಂತ ಹೇಳಿದ್ರೆ. ಯಾಕೆ ಅಂದರೆ ಇದು ಗಣೇಶನಿಗೆ ತುಂಬಾ ಪ್ರಿಯವಾಗಿರೋದಲ್ವ. ಸೊ ಹಾಗಾಗಿ ಧೂಪ ದೀಪಗಳನ್ನು ಹಚ್ಚಬೇಕು, ಗಣೇಶನಿಗೆ ಮಂತ್ರಗಳ ಮೂಲಕ ಪೂಜಿಸಬೇಕು. ಗಣೇಶನಿಗೆ ಪ್ರಿಯವಾದ ನೈವೇದ್ಯಗಳು ಈಗಾಗಲೇ ಹೇಳಿದ್ನಲ್ಲ, ಇಲ್ಲಾಂದರೆ ಪಂಚಾಮೃತ ಕೂಡ ನೀವು ಮಾಡಿ ಅರ್ಪಿಸಬಹುದು. ಬಳಿಕ ಗಣೇಶನಿಗೆ ಆರತಿಯನ್ನು ಮಾಡಲೇಬೇಕು. ಆರತಿಯನ್ನು ಮಾಡಿ ಪೂಜೆಯನ್ನು ಪೂರ್ಣಗೊಳಿಸಬೇಕು. ಬೆಳಿಗ್ಗೆನೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿದರೂ ಸಹ ಸಂಜೆ ಮತ್ತೊಮ್ಮೆ ಶುದ್ಧರಾಗಿ ಗಣೇಶನನ್ನು ಪೂಜಿಸಬೇಕು. ಇನ್ನು ಗೋಧೂಳಿ ಸಮಯ ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ಚಂದ್ರ ಕೂಡ ಇರ್ತಾರೆ ಅಲ್ವಾ. ಚಂದ್ರೋದಯದ ನಂತರ ಚಂದ್ರನನ್ನು ಪೂಜೆ ಮಾಡಲೇಬೇಕು, ಅವರಿಗೆ ಆರತಿಯನ್ನು ಬೆಳಗಬೇಕು. ಬಳಿಕ ಉಪವಾಸ ವ್ರತವನ್ನು ತ್ಯಜಿಸಿ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು.
ವಕ್ರತುಂಡ ಸಂಕಷ್ಟ ಚತುರ್ಥಿ ದಿನದ ಮಂತ್ರ ಇದೆ ಅಲ್ಲ, ಪೂಜೆ ಮಾಡಬೇಕಾದ್ರೆ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಹೇಳಿದ್ರೇ ನಮಗೆ ನಾವು ಮಾಡಿದಂಥ ವ್ರತದ ಪೂರ್ಣ ಫಲ ನಮಗೆ ದೊರೆಯುತ್ತದೆ. ಏನಿದು ಮಂತ್ರ ತಿಳ್ಕೊಳ್ಳೋಣ ಬನ್ನಿ. ಓಂ ಗಣ ಗಣಪತಿಯೇ ನಮಃ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಿಯೇ ವಿಘ್ನ ವಿನಾಶಿಯೇ ಸ್ವಾಹ. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತ್. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ನೀವು ಪಠಣೆ ಮಾಡಿದರೆ ನಾವು ಮಾಡಿರುವಂಥ ವ್ರತ ಕೈಗೂಡುತ್ತೆ, ವ್ರತಕ್ಕೆ ಪೂರ್ಣ ಫಲ ಸಿಗುತ್ತೆ. ಹಾಗೆ ನಾವು ಮಾಡುವಂಥ ಹೊಸ ಕೆಲಸಗಳಿರ್ಬೋದು, ನೆಕ್ಸ್ಟು ಕಾರ್ತಿಕ ಮಾಸ ಬರ್ತಾ ಇದೆ ಅಲ್ವಾ, ನಾವು ಮಾಡುವಂಥ ಎಲ್ಲ ಒಳ್ಳೆ ಕಾರ್ಯ ಪೂಜೆಗಳೆಲ್ಲ ಯಾವುದೇ ವಿಘ್ನ ಇಲ್ಲದೆ ಆಗಬೇಕು, ಯಾವುದೇ ತೊಂದರೆಗಳಿಲ್ಲದೆ ಎಲ್ಲ ಕೆಲಸಗಳು ಸರಾಗವಾಗಿ ಆಗಬೇಕು ಅಂತಂದರೆ ವಿಘ್ನ ವಿನಾಶಕನ ಪ್ರಾರ್ಥನೆ ತುಂಬ ಅತ್ಯಗತ್ಯ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಉಪಯುಕ್ತವಾಗಿದೆ ಅಂತಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಯಾರೆಲ್ಲ ವೀಕ್ಷಿಸಿದ್ದೀರಾ ಹಾಗೆ ಯಾರಿಗೆಲ್ಲ ಶೇರ್ ಮಾಡಿರ್ತೀರಾ, ಗಣೇಶನ ಕೃಪೆಗೆ ಪಾತ್ರರಾಗಲಿ ಅಂತ ಕೇಳ್ತಾ ನಾನೀಗ ಹೋಗಿ ಬರ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ನಿಮ್ಮೆಲ್ಲರಿಗೂ.